ಮುಳಬಾಗಿಲು ತಾಲೂಕಿನ GUDUPALLI ಗ್ರಾಮೀಣ ರಸ್ತೆಯಲ್ಲಿ ನಿನ್ನೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿರುವಂತಹ ಬಡ ರೈತ ಕೂಲಿ ಕಾರ್ಮಿಕರ ಸಾವಿಗೆ ಹೊಣೆ ಯಾರು? ಹದಗೆಟ್ಟಿರುವ ರಸ್ತೆಗಳನ್ನು ಸರಿಪಡಿಸುವಲ್ಲಿ ವಿಫಲವಾಗಿರುವ ತಾಲೂಕಾಡಳಿತ ಮತ್ತು ಲೋಕೋಪಯೋಗಿ ಇಲಾಖೆಯ ಬೇಜವಾಬ್ದಾರಿಯೇ, ಇಲ್ಲ ಗುತ್ತಿಗೆದಾರರ ಹಣ ಬಿಡುಗಡೆ ಮಾಡಿಲ್ಲ ಎಂದು ಆ ರಸ್ತೆಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡುತ್ತಿರುವಂತಹ ಸರ್ಕಾರ ಮತ್ತು ಗುತ್ತಿಗೆದಾರರ ಹಗ್ಗ ಜಗ್ಗಾಟಕ್ಕೆ ಇನ್ನೆಷ್ಟು ಬಡವರ ಮತ್ತು ಕೂಲಿ ಕಾರ್ಮಿಕರ ಬಲಿ ಬೇಕು? ಯಾಕಂದರೆ ನಿನ್ನೆ ಆಗಿರುವಂಥ ರಸ್ತೆ ಅಪಘಾತದಲ್ಲಿ ಸಂಭವಿಸುತ್ತಿರುವಂತಹ ಈ ಒಂದು ಸಾವು ತಾಲೂಕಾಡಳಿತ ಮತ್ತು ಸರ್ಕಾರದ ನಿರ್ಲಕ್ಷ್ಯವೇ ಕಾರಣ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ತುತ್ತು ಊಟಕ್ಕಾಗಿ ಬದುಕು ಕಟ್ಟಿಕೊಳ್ಳಲು ಕೂಲಿ ಮಾಡಿಕೊಂಡು ಮನೆಗೆ ಹೋಗುವಾಗ ಯಮದೂತವಾಗಿ ಬಂದಂತಹ ಈ ಬೊಲೆರೋ ಅವರ ಮೇಲೆ ಹರಿಸಿ ಆ ಯಾವ ಮಟ್ಟಕ್ಕೆ ಅದು ಅಪಘಾತ ಆಗಿದೆ ಅಂತ ಅದು ಊಹೆ ಮಾಡಿಕೊಳ್ಳಲು ಖಂಡಿತವಾಗ್ಲೂ ನಮಗೆ ಆಗ್ತದೆ. ಆ ಸಾವನ್ನಪ್ಪಿರುವ ಕುಟುಂಬಗಳಿಗೆ ಆ ಒಂದು ನೋವನ್ನು ಮರೆಸಲು ಆ ಭಗವಂತ ಶಕ್ತಿ ನೀಡುವ ಜೊತೆಗೆ ಈ ಕೂಡಲೇ ತಾಲೂಕು ಆಡಳಿತ ಇರ್ಬೋದು, ಸರ್ಕಾರ ಇರ್ಬೋದು, PW ಸಚಿವರು ಇರ್ಬೋದು, ಆ ಮೃತಪಟ್ಟ ಕುಟುಂಬಗಳಿಗೆ 1 ಕೋಟಿ ರೂಪಾಯಿ ಪರಿಹಾರವನ್ನು ಒಬ್ಬರಿಗೆ ಒಬ್ಬರಿಗೆ ನೀಡಬೇಕು. ಅದರ ಜೊತೆಗೆ ಹದಗೆಟ್ಟಿರುವ ಗ್ರಾಮೀಣ ಪ್ರದೇಶಗಳ ರಸ್ತೆಗಳನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ಸಂಬಂಧಪಟ್ಟ ಅಧಿಕಾರಿಗಳ ಆಸ್ತಿಯನ್ನು ಹರಾಜು ಹಾಕುವ ಮುಖಾಂತರ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅಭಿವೃದ್ಧಿ ಮಾಡಬೇಕು. ಮತ್ತೆ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಯಾವುದೇ ರೀತಿಯ ಮುಂದಿನ ದಿನಗಳಲ್ಲಿ ಈ ರೀತಿ ಅಪಘಾತಗಳಾಗದಂತೆ ಎಚ್ಚರಿಕೆಯ ಒಂದು ನಾಮಫಲಕಗಳನ್ನು ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಅಳವಡಿಸುವ ಮುಖಾಂತರ ಈ ಒಂದು ಬಡ ರೈತ ಕೂಲಿ ಕಾರ್ಮಿಕರ ಬದುಕನ್ನು ಉಳಿಸುವ ಜೊತೆಗೆ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಅಣ್ಣ, ಈ ಒಂದು ತಾಲೂಕಿನಲ್ಲಿ ಗ್ರಾಮೀಣ ಪ್ರದೇಶಗಳನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಸಂಬಂಧಪಟ್ಟ ಲೋಕೋಪಯೋಗಿಗಳಿರ್ಬೋದು, ತಾಲೂಕು ಆಡಳಿತ ಒಂದು ಅವರ ಸಭೆ ಕರೆದು ಆ ರಸ್ತೆಗಳಿಗೆ ಮುಕ್ತಿ ಕೊಟ್ಟು ಆ ನೊಂದ ಕುಟುಂಬಗಳಿಗೆ ನ್ಯಾಯ ಕೊಡಿಸಬೇಕು. ಮತ್ತೆ 1 ಕೋಟಿ ರೂಪಾಯಿ ಪರಿಹಾರದ ಜೊತೆಗೆ ಅವರಿಗೆ ಭೂಮಿ ಇಲ್ಲದಿದ್ದರೆ ಕನಿಷ್ಠ 2-2 ಎಕರೆ ಆದರೂ ಭೂಮಿಯನ್ನು ಮಂಜೂರು ಮಾಡಿ, ಇಲ್ಲ ಅವರ ಮನೆಯಲ್ಲಿ ಯಾರಾದರೂ ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಆ ವಿದ್ಯಾಭ್ಯಾಸಕ್ಕೆ ತಕ್ಕಂತೆ ಅವರಿಗೆ ಸರ್ಕಾರಿ ಉದ್ಯೋಗವನ್ನು ನೀಡುವ ಮುಖಾಂತರ ಈ ಒಂದು ಅಪಘಾತಗಳಿಂದ ನೊಂದಿರುವ ಕುಟುಂಬಗಳಿಗೆ ನೀವು ನೆರವಾಗಬೇಕಂತೇಳಿ ಮನವಿಯನ್ನು ಮಾಡುವ ಜೊತೆಗೆ ನಾವು ಅವರು ಏನೋ ಅಪಘಾತದಲ್ಲಿ ಮರಣ ಹೊಂದಿದರೆ ನಾವು ಹೋಗ್ತೀವಿ, ಹಾರ ಹಾಕ್ತೀವಿ, ಬರ್ತೀವಿ ಅಂತಲ್ಲ, ಇಂತಹ ಅಹಿತಕರ ಘಟನೆ ನಡೀಬಾರ್ದು. ಯಾಕಂದರೆ ಒಂದು ವಾರದ ಮುಂಚೆ ಆ 4 ಜನ ವಿದ್ಯಾರ್ಥಿಗಳ ಸಾವನ್ನಪ್ಪಿ ಶೋಕಾಚರಣೆಯಲ್ಲಿರುವ ತಾಲೂಕಿಗೆ ಮತ್ತೆ ನಿನ್ನೆ ಸಂಭವಿಸಿರುವ ಭೀಕರ ಅಪಘಾತದಲ್ಲಿ ಸಾವನ್ನಪ್ಪಿರುವಂತಹ ಈ ಬಡ ರೈತ ಕೂಲಿ ಕಾರ್ಮಿಕರಿಗೆ ಬೆಲೆ ಇಲ್ಲದಂತಾಗಿದೆ. ಯಾಕೆ ಬೆಲೆ ಇಲ್ಲದಾಗಿದೆ ಅಂತ ನಾವು ಆರೋಪ ಮಾಡ್ತಾ ಇದ್ರೆ ರಸ್ತೆಗಳು ಸರಿಯಿಲ್ಲ. ದಯವಿಟ್ಟು ನಿಮ್ಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ, ಈ ಒಂದು ಗ್ರಾಮೀಣ ಪ್ರದೇಶ ರಸ್ತೆಗಳಿಗೆ ಮುಕ್ತಿ ಕೊಟ್ಟು ನೊಂದ ಕುಟುಂಬಗಳಿಗೆ ನೀವು ನೆರವಾಗಬೇಕಂತೇಳಿ ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ ಇದ್ದೀವಿ.
ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ GUDUPALLI ರಸ್ತೆಯಲ್ಲಿ ನಡೆದಿರ್ತಕ್ಕಂಥ ಭೀಕರ ಅಪಘಾತದಲ್ಲಿ ಸುಮಾರು 5 ಜನ ದುರ್ಮರಣ ಹೊಂದಿರತಕ್ಕಂಥದ್ದು ತುಂಬಾ ದುಃಖಕರ ವಿಷಯವಾಗಿರ್ತದೆ. ಯಾಕಂದ್ರೆ ಈ ಹಿಂದಿನ ಮುಳಬಾಗಿಲು ತಾಲೂಕಿನಲ್ಲಿ ಮುರುಡೇಶ್ವರ ಸಮುದ್ರದ ಬೀಚ್ನಲ್ಲಿ ಸುಮಾರು 4 ಜನ ಹೆಣ್ಮಕ್ಳು ವಿದ್ಯಾರ್ಥಿಗಳು ಜೀವ ಕಳ್ಕೊಂಡು ಶೋಕಾಚರಣೆಯಲ್ಲಿರ್ತಕ್ಕಂಥ ಸಂದರ್ಭದಲ್ಲೇ ಮತ್ತೊಂದು ಅಪಘಾತದಲ್ಲಿ 5 ಜನ ದುರ್ಮರಣ ಹೊಂದಿರ್ತಾರೆ. ಈ ದುರ್ಮರಣ ಹೊಂದಲಿಕ್ಕೆ ಯಾರು ಅಧಿಕಾರಿಗಳ ಸಾಕ್ಷಿನ ಅಥವಾ ರಸ್ತೆ ಸರಿಪಡಿಸಿದ PWD ಅಧಿಕಾರಿಗಳ ಸಾಕ್ಷ್ಯನ ಅವರು ಇದ್ರಿಗೆ ಹಣ ಇದಾಗ್ತಾರ ಅಥವಾ ರಾಜ್ಯ ಸರ್ಕಾರ ಆಗುತ್ತಾ ಅಥವಾ ಸಂಬಂಧಪಟ್ಟ ಮಂತ್ರಿಗಳಾಗ್ತಾರ? ಯಾಕಂದ್ರೆ ಕೋಲಾರ ಜಿಲ್ಲೆಗೆ ವರ್ಷಾನುಗಟ್ಟಲೆ ಸಾವಿರಾರು ಕೋಟಿಗಳು ಬಿಡುಗಡೆ ಮಾಡ್ತಾನೆ ಇರ್ತಾರೆ. ರಸ್ತೆಗಳು ಹಾಕ್ತಾ ಇದ್ದಾರ ಅಥವಾ ಗುಳುಂ ಮಾಡ್ತಾ ಇದ್ದಾರಾ? ಯಾಕೆ ಇವತ್ತು ನಾವು ಕಟ್ತಕ್ಕಂಥ ಟ್ಯಾಕ್ಸ್ ಅಲ್ಲಿ ಕನಿಷ್ಠ ಜನರಿಗೆ ಓಡಾಡಲು ರಸ್ತೆ ಅನುಕೂಲ ಮಾಡಿಕೊಳ್ಳತಕ್ಕಂಥದ್ದು ಸರ್ಕಾರಕ್ಕೆ ಮನವಿಲ್ವಾ? ಇನ್ನಾದ್ರೂ ಸರ್ಕಾರಗಳು ಎಚ್ಚೆತ್ಕೊಂಡು ಏನು ಸಂಪೂರ್ಣವಾಗಿ ಹದಗೆಟ್ಟಿರ್ತಕ್ಕಂಥ ರಸ್ತೆಗಳನ್ನ ಸರಿಪಡಿಸ್ಕೊಡ್ಬೇಕು, ಯಾವುದೇ ಜೀವಗಳಿಗೆ ಹಾನಿ ಆಗೋ ರೀತಿಯಲ್ಲಿ ನಡ್ಕೊಬೇಕು. ಏನು ಈಗ ಮುಳಬಾಗಿಲು ತಾಲೂಕಿನಲ್ಲಿ ಕಳ್ಕೊಂಡಿರ್ತಕ್ಕಂಥ ಸುಮಾರು 5 ಜನ ಜೀವಗಳಿಗೆ ಕನಿಷ್ಠ ಒಬ್ಬರಿಗೆ 50 ಲಕ್ಷ ಪರಿಹಾರ ಕೊಡಬೇಕು. ಮತ್ತೆ ಅವ್ರ ಮನೆಯಲ್ಲಿ ಯಾರಿಗಾದ್ರೂ ಒಬ್ಬರು ಸರ್ಕಾರದಿಂದ ಕೆಲಸ ಕೊಡ್ಬೇಕಂತ ಕೂಡ ನಾವು ಒತ್ತಾಯ ಮಾಡ್ತಾ ಇದೀವಿ.